ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Pushpa chirag ಚಾನಲ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? I hope ಆರಾಮಾಗಿದ್ದೀರಾ ಅಂದ್ಕೊಂಡು ನಾನು ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಟೈಲರಿಂಗ್ ಮಾಡೋರಿಗೆ ಪ್ರತಿಯೊಬ್ಬರಿಗೂ ಕೂಡ ತುಂಬ ಸುಸ್ತಾಗ್ತಾ ಇರುತ್ತೆ. ನಾವು ಬಟ್ಟೆ ಸ್ಟಿಚ್ ಮಾಡ್ತಾ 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 ತುಂಬ ಪ್ರತಿದಿನ ಸ್ಟಿಚ್ ಮಾಡೋದ್ರಿಂದ, ದಿನಕ್ಕೆ 4-5 ಬ್ಲೌಸು ಸ್ಟಿಚ್ ಮಾಡೋದ್ರಿಂದ ನಮಗೆ ತುಂಬ ಸುಸ್ತಾಗ್ತಾ ಇರುತ್ತೆ. ಇಂಥವರು ಏನು ಮಾಡಬೇಕು, ಯಾವ ರೂಲ್ಸ್ನ ಫಾಲೋ ಮಾಡಬೇಕು ಅನ್ನೋದನ್ನ ನಾನು ಇವತ್ತಿನ ವೀಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ನಾನು ಹೇಳೋವಂಥ ಕೆಲವು ಟ್ರಿಕ್ಸ್ಗಳನ್ನ ನೀವು ಫಾಲೋ ಮಾಡ್ತಾ ಹೋಯಿತು ಅಂತಂದರೆ ನೀವು ದಿನಕ್ಕೆ 5 ಬ್ಲೌಸ್ ಹೊಲೀರಿ, 6 ಬ್ಲೌಸ್ ಹೊಲೀರಿ, ಯಾವುದೇ ರೀತಿ ಸುಸ್ತು ಅನ್ನೋದಾಗೋಲ್ಲ. ಅದು ಯಾವುದು ಅಂತ ನಾನು ನಿಮಗೆ ಈ ಟ್ರಿಕ್ನ ಹೇಳ್ಕೊಡ್ತಾ ಇದ್ದೀನಿ. ಅದಕ್ಕೂ ಮುಂಚೆ ಯಾರಾದರೂ ಹೊಸಬ್ರು ನನ್ನ ಚಾನಲ್ನ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಪೂರ್ತಿ ವಿಡಿಯೋ ನೋಡಿ ಸಪೋರ್ಟ್ ಮಾಡಬೇಕು. ನೀವು ವಿಡಿಯೋನ ಸ್ಕಿಪ್ ಮಾಡ್ತಾ ನೋಡ್ತು ಅಂತಂದರೆ ನಿಮಗೆ ಅರ್ಥ ಆಗಲ್ಲ, ನಾವು ಯಾವ ಥರ ಟ್ರಿಕ್ಸ್ ಹೇಳ್ಕೊಡ್ತೀವಿ ಅನ್ನೋದು ಅರ್ಥ ಆಗಲ್ಲ. ಅರ್ಧ ಅರ್ಧ ವೀಡಿಯೋ ನೋಡಿದೆ ಪೂರ್ತಿ ವಿಡಿಯೋ ನೋಡಿ ಸಪೋರ್ಟ್ ಮಾಡಬೇಕು ಅಂತ ಕೇಳ್ಕೊತಾ ಇದ್ದೀನಿ. ನಾನು ಮೊದಲೇ ಹೇಳ್ದಂಗೆ ನಾವು ಟೈಲರಿಂಗ್ಗಳಿಗೆ ಮಾಮೂಲಿ ಪೀರಿಯಡ್ ಟೈಮ್ ಆಗಿರ್ಬೋದು, ನಾರ್ಮಲ್ ಟೈಮ್ ಆಗಿರ್ಬೋದು, ನಾವು ಬ್ಲೌಸ್ ಸ್ಟಿಚ್ ಮಾಡ್ತಾನೆ ಇರ್ತೀವಿ. ದಿನಕ್ಕೆ 5 ಬ್ಲೌಸ್, 10 ಬ್ಲೌಸ್ ಆ ಥರ ಸ್ಟಿಚ್ ಮಾಡೋದ್ರಿಂದ ನಮಗೆ ಬಂದುಬಿಟ್ಟು ತುಂಬ ಟಯರ್ಡ್ ಆಗ್ತಾ ಇರುತ್ತೆ. ಇಂಥ ಟಯರ್ಡ್ನ ನಾವು ಹೋಗಬೇಕು ಅಂದರೆ, ಸುಸ್ತನ್ನ ಹೋಗಬೇಕು ಅಂತಂದರೆ ನೀವೇನು ಫಸ್ಟ್ ಆಫ್ ಆಲ್ ಏನು ಮಾಡಬೇಕು ಅಂದರೆ ದಿನಕ್ಕೆ 2ರಿಂದ 3 ಲೀಟ್ರ್ ನೀರು ಕುಡಿಲೇಬೇಕಾಗುತ್ತೆ. ಪಕ್ಕದಲ್ಲಿ ನೀರು ಇಟ್ಕೊಳ್ಳಿ, ಸ್ಟಿಚ್ ಮಾಡ್ತಾಯಿರಿ, ನೀರು ಕುಡಿಬೇಕು ಅನಿಸ್ದಾಗೆಲ್ಲ ನೀರು ಕುಡಿತಾಯಿರಿ. ಬೆಳಿಗ್ಗೆ ಎದ್ದು ಖಾಲಿ ಹೊಟ್ಟೆಗೆ ನೀರು ಕುಡೀರಿ, ಮತ್ತು ಊಟ ಆದ ತಕ್ಷಣ ನೀರು ಕುಡಿತೀರಿ. ಪದೇ ಪದೇ ನೀರು ಕುಡಿತಾ ಇರೋದ್ರಿಂದ ದಿನಕ್ಕೆ ನೀವು 3ರಿಂದ 4 ಲೀಟ್ರ್ ನೀರು ಕುಡಿಲೇ ಕುಡಿತೀರ. ಈ ಥರ ಕುಡಿತಾ ಇದ್ದರೆ ಯಾವುದೇ ರೀತಿ ನಮಗೆ ಪೀರಿಯಡ್ ಸಮಸ್ಯೆನೂ ಬರಲ್ಲ, ಮತ್ತು ಗ್ಯಾಸ್ಟ್ರಿಕ್ ಸಮಸ್ಯೆ ಬರಲ್ಲ, ಮತ್ತು ನಾವು ಸ್ವಲ್ಪ ದಪ್ಪ ಇದ್ದರೆ ಕೂಡ ಸಣ್ಣ ಆಗ್ತೀವಿ. ಮತ್ತು ಬಂದುಬಿಟ್ಟು ಯಾವುದೇ ರೀತಿ ಸುಸ್ತು ಕಡಿಮೆ ಆಗಲ್ಲ, ನಮ್ಮಲ್ಲಿ ನೀರಿನಾಂಶ ಕೂಡ ಕಡಿಮೆ ಆಗಲ್ಲ, ಯಾವುದೇ ರೀತಿ ಸುಸ್ತು ಕೂಡ ಆಗಲ್ಲ, ಚೆನ್ನಾಗಿ ಆರಾಮಾಗಿ ಇರ್ಬೋದು ಡೈಲಿ ಮಾರ್ನಿಂಗ್. ಮತ್ತು ಡೈಲಿ ಮಾರ್ನಿಂಗ್ ಏನು ಮಾಡಬೇಕು ಅಂತಂದರೆ ನೀವು ಬಂದ್ಬಿಟ್ಟು ಕಾಫಿ ಟೀ ಕುಡಿತೀರಲ್ಲ, ಅದನ್ನು ನಿಲ್ಲಿಸಬೇಕಾಗುತ್ತೆ. ಕಾಫಿ ಟೀ ಕುಡಿಯೋದ್ರಿಂದ ನಮಗೆ ಸ್ವಲ್ಪ ಗ್ಯಾಸ್ಟ್ರಿಕ್ ಥರ ಆಗುತ್ತೆ. ಯಾಕಂದರೆ ನಾವು ಖಾಲಿ ಹೊಟ್ಟೆಗೆ ಕಾಫಿ ಟೀ ಕುಡಿಯೋದ್ರಿಂದ ನಮಗೆ ಸ್ವಲ್ಪ ಗ್ಯಾಸ್ಟ್ರಿಕ್ ಥರ ಆಗೋದ್ರಿಂದ ನಮಗೆ ಮಿಷಿನ್ ಮೇಲೂ ಕೂಡ ಕೂತ್ಕೊಳ್ಳೋಕ್ಕಾಗಲ್ಲ. ಏನೋ ಒಂಥರ ಎದೆ ಉರಿಯೋದು, ಏನೋ ಒಂಥರ ಹೊಟ್ಟೆ ತೊಳಗ್ಸೋದು, ಆ ಥರ ಪ್ರಾಬ್ಲಮ್ ಆಗ್ತಾಯಿರುತ್ತೆ. ಮಲ್ಕೊಳ್ಳೋಣ ಅಂತ ಅನ್ನಿಸ್ತಾ ಇರುತ್ತೆ. ಅದರಿಂದ ನೀವು ಕಾಫಿ ಟೀನ ಅವಾಯ್ಡ್ ಮಾಡಿ, ಆದಷ್ಟು ಸ್ವಲ್ಪ ನೀರನ್ನೇ ಕುಡೀರಿ. ನೀವು ಕಾಫಿ ಟೀ ಅವಾಯ್ಡ್ ಮಾಡಿ ಅಂತ ಹೇಳ್ತಾ ನೀರನ್ನೇ ಕುಡೀರಿ. ಇನ್ನೊಂದು ಟ್ರಿಕ್ಸ್ ಏನು ಮಾಡಿ ಅಂತಂದರೆ ಪ್ರತಿದಿನ ಮಜ್ಜಿಗೆ ಕುಡಿತಾ ಬನ್ನಿ. ಎಳ್ನೀರಂತೂ ಪ್ರತಿದಿನ ಕುಡಿಬೇಡಿ, ಯಾಕೆಂದರೆ ಎಳ್ನೀರು ಪ್ರತಿದಿನ ಕುಡಿತು ಅಂತಂದರೆ ಕೆಲವ್ರಿಗೆ ಕೋಲ್ಡ್ ಆಗುತ್ತೆ, ಕೆಲವ್ರಿಗೆ ಬೇರೆ ಬೇರೆ ಥರ ಎಫೆಕ್ಟ್ ಆಗುತ್ತೆ. ಅದಕ್ಕೋಸ್ಕರ ಹೇಳ್ತಾ ಇರೋದು ಎಳ್ನೀರು ಡೈಲಿ ಕುಡಿಬೇಡಿ. ಎಳ್ನೀರು 2 ದಿನಕ್ಕೊಂದ್ಸಲ ಬೇಕಾದರೂ ಕುಡಿಬೋದು. ಅದನ್ನು ಬಿಟ್ಟು ನೀವು ಡೈಲಿ ಬೆಳಗ್ಗೆ ತಿಂಡಿ ಆದಮೇಲೂ ಕೂಡ ಮಜ್ಜಿಗೆ ಕುಡಿಬೋದು. ಇಲ್ಲ ಅಂತಂದರೆ ತಿಂಡಿ ಆದ ನಂತರ 1 ಅವರ್ 2 ಅವರ್ಸ್ ಬಿಟ್ಕೊಂಡು ಮಜ್ಜಿಗೆ ಕುಡಿಬೋದು. ಮಧ್ಯಾಹ್ನ ಊಟ ಆದ ನಂತರ ಮಜ್ಜಿಗೆ ಕುಡೀರಿ. ನೈಟ್ ಊಟ ಮಲ್ಕೋತಿರಲ್ಲ, ಊಟ ಆದಮೇಲೆ ಒಂದು ಹಾಫ್ ಆನ್ ಅವರ್ ಬಿಟ್ಟು ಮಲ್ಕೋಬೇಕಾದ್ರೆ ಮಜ್ಜಿಗೆ ಕುಡೀರಿ. ಈ ರೀತಿ ನೀವು ಮಜ್ಜಿಗೆ ಡೈಲಿ ರೆಗ್ಯುಲರಾಗಿ ಮಜ್ಜಿಗೆ ಕುಡಿತಾ ಬಂತು ಅಂತಂದರೆ ನಿಮ್ಗೆ ಯಾವುದೇ ರೀತಿ ಸುಸ್ತಾಗಲ್ಲ. ಆಮೇಲೆ ನಮಗೆ ಸ್ವಲ್ಪ ಮಿಷಿನ್ ಮೇಲೆ ಕುತ್ಕೊಳ್ಳೋಕ್ಕೆ ಬೋರ್ ಆಗ್ಬೋದು. ಯಾಕಂತಂದರೆ ನಾವು ಎಲ್ಲೆಲ್ಲಿ ಬಟ್ಟೆಗಳ್ನ ಕಟ್ ಮಾಡಿ ಇಟ್ಟಿರ್ತೀವಿ ಅಲ್ಲಲ್ಲೇ ಇಟ್ಬಿಟ್ಟಿರ್ತೀವಿ. ಆ ಬಟ್ಟೆಗಳೆಲ್ಲ ನಾವು ಇಲ್ಲಿ ಅಲ್ಲಲ್ಲೇ ಇಟ್ಟಿರೋದ್ರಿಂದ ನಮಗೆ ಒಂಥರ ಅಯ್ಯೋ ಇದೆಲ್ಲ ಕ್ಲೀನ್ ಮಾಡಬೇಕಾ, ಎತ್ತಿಡಬೇಕಾ ಅಂತ ಬೇಜಾರಾಗುತ್ತೆ. ಅದಕ್ಕೆ ಏನು ಮಾಡಿ ಅಂತಂದರೆ ಫಸ್ಟು ನೀವು ಮಿಷಿನ್ನ ಕ್ಲೀನಾಗಿ ಇಟ್ಕೊಳ್ಳಿ. ಬಟ್ಟೆ ಎಲ್ಲ ಮಿಷಿನ್ ಮೇಲೆ ಇಡೋಕೆ ಹೋಗಬೇಡಿ. ಯಾವೇ ಬಟ್ಟೆ ನೀವು ಕಟ್ಟಿಂಗ್ ಮಾಡಿದ್ರು ಕೂಡ ಅಲ್ಲಲ್ಲಿ ಇಡ್ದೇ ಎಲ್ಲ ಬಟ್ಟೆಗಳನ್ನ ಎತ್ತಿ ಒಂದು ಕಡೆ ಇಟ್ಕೊಳ್ಳಿ. ಇಟ್ಕೊಂಡ್ರೆ ನಿಮ್ಗೆ ಯಾವುದೇ ರೀತಿ ಬೇಜಾರಾಗಲ್ಲ ಮಿಷಿನ್ ಮೇಲೆ ಕೂತ್ಕೊಳ್ಳೋಕ್ಕೆ. ಬೆಳಿಗ್ಗೆ ಎದ್ದು ನೀರು ಕುಡಿದು ನಿಮ್ಗೆ ಏನೇನು ಕೆಲಸ ಇದೆ ಎಲ್ಲ ಮುಗಿಸಿ ಪ್ರತಿದಿನ ಕೂತ್ಕೊಳ್ಳೋಕೆ ಮುಂಚೆ, ಮಿಷಿನ್ ಮೇಲೆ ಕೂತ್ಕೊಳ್ಳೋಕೆ ಮುಂಚೆ ಒಂದು ಲೋಟ ನೀರು ಕುಡೀರಿ, ಅಥವಾ 2 ಲೋಟ ಕುಡಿತೀನಿ ಅಂದರೆ 2 ಲೀಟರ್ ನೀರು ಕುಡೀರಿ. ಆ ಥರ ನೀರು ಕುಡೀತು ಅಂದರೆ ನಿಮಗೆ 2 ಅವರ್ಸ್ ಯಾವುದೇ ರೀತಿ ಸುಸ್ತು ಆಗೋಲ್ಲ, ಏನೂ ಆಗೋಲ್ಲ. ಮತ್ತೆ ಸುಸ್ತಾಯ್ತಾ ಮತ್ತೆ ನೀರು ಕುಡೀರಿ. ಆ ಥರ ನೀರು ಕುಡಿತಾ ಇರಿ. ಟೈಮ್ ಟೈಮ್ ಪ್ರಕಾರ ಊಟ ಮಾಡಬೇಕು. ಅಂದರೆ 9 ಗಂಟೆಗೆ, ಮತ್ತು 1 ಗಂಟೆಗೆ, ಮತ್ತು ಬಂದುಬಿಟ್ಟು ಸಂಜೆ 7 ಗಂಟೆಗೆ ಅಥವಾ 8 ಗಂಟೆಗೆ ಆ ಥರ ಊಟ ಮಾಡ್ಕೊತ ಇತ್ತು ಅಂತಂದರೆ ನಮಗೆ ಯಾವುದೇ ರೀತಿ ಸುಸ್ತು ಕೂಡ ಆಗಲ್ಲ. ಅದನ್ನು ಬಿಟ್ಟು ನಾವು ಬೇರೆ ಟೈಮಲ್ಲಿ ಊಟ ಮಾಡೋದ್ರಿಂದ ಗ್ಯಾಸ್ಟ್ರಿಕ್ ಸಮಸ್ಯೆ ಜಾಸ್ತಿ ಆಗುತ್ತೆ. ಅದರಿಂದ ನಾವು ಯಾವುದೇ ರೀತಿ ಮಜ್ಜಿಗೆನೂ ಕುಡಿಯಲ್ಲ, ಎಳನೀರು ಕುಡಿಯಲ್ಲ, ಟ್ಯಾಬ್ಲೆಟ್ಗೆ ಅಡಾಪ್ಟ್ ಆಗಿಬಿಟ್ಟಿರ್ತೀವಿ. ಅದರಿಂದ ಇನ್ನೂ ನಿದ್ದೆ ಬರ್ತಾ ಇರುತ್ತೆ, ನಮಗೆ ಸುಸ್ತು ಅನ್ನೋದು ಆಗ್ತಾ ಇರುತ್ತೆ. ಅದಕ್ಕೋಸ್ಕರ ಇದನ್ನೆಲ್ಲ ಬಿಟ್ಟು ನೀವು ಡೈಲಿ ನೀರು ಕುಡಿತಾ ಬನ್ನಿ, ಡೈಲಿ ಊಟ ಆದಮೇಲೆ ಮಜ್ಜಿಗೆ ಕುಡಿತಾ ಬನ್ನಿ. ಈ ಥರ ಕುಡಿತಾ ಬಂತು ಅಂತಂದರೆ ನಿಮ್ಗೆ ಯಾವುದೇ ರೀತಿ ಸುಸ್ತಾಗಲ್ಲ. ದಿನಕ್ಕೆ 10 ರೀ 15 ಬ್ಲೌಸು ಕೂಡ ಕೆಲವರು ಹೊಲಿತಾರೆ, ಹೊಲಿಬೋದು. ನಾನು ಕೂಡ ಹೊಲ್ದಿದ್ದೀನಿ ಕೆಲವು ಸಲ 10-15 ಬ್ಲೌಸ್. ಹಬ್ಬ ಸೀಸನ್ಗಳೆಲ್ಲ ಬಂದಾಗೆಲ್ಲ ಹೊಲ್ಕೊಟ್ಟಿದ್ದೀನಿ ನಾನು ಕೂಡ. ಇವಾಗಲೂ ಕೂಡ ನಾನು ದಿನಕ್ಕೆ 5 ಬ್ಲೌಸ್ ಹೊಲಿಲೇ ಹೊಲಿತೀನಿ. ಯಾಕಂದರೆ ನನಗೆ ಯಾವುದೇ ರೀತಿ ಸುಸ್ತಾಗಲ್ಲ. ಒಂದೊಂದು ಟೈಮು ಏನಾದರೂ ಹುಷಾರಿಲ್ಲ, ಹೆಲ್ತ್ ಇಶ್ಯೂ ಇತ್ತು ಅಂತ ಮಾತ್ರ ಸುಸ್ತಾಗುತ್ತೆ. ನನಗೆ ಸುಸ್ತಾಯಿತು, ನನಗೆ ಮಿಷಿನ್ ಮೇಲೆ ಕೂತ್ಕೊಳ್ಳೋಕ್ಕಾಗಲ್ಲ ಅನ್ನೋ ಟೈಮಲ್ಲಿ ನಾನು ಈ ಟ್ರಿಕ್ಸ್ನ ಫಾಲೋ ಮಾಡ್ತೀನಿ. ಇಲ್ಲ ಅಂತಂದರೆ ನಿಂಬೆಹಣ್ಣು ಇರುತ್ತಲ್ಲ, ನಿಂಬೆಹಣ್ಣು ಜ್ಯೂಸ್ ಮಾಡ್ಕೊಂಡು ಕುಡ್ಕೊಂಡು ಕುಡಿದ್ರೆ ಅದು ಕೂಡ ಬೆಟರ್ ಆಗಿರುತ್ತೆ. ಅಂದರೆ ಡೈಲಿ ಕುಡಿಬೇಡಿ, ಯಾವಾಗಲೂ ಒಂದು 2 ದಿನಕ್ಕೆ 3 ದಿನಕ್ಕೆ ಕುಡಿತಾಯಿರಿ, ಎಳ್ನೀರು ಕುಡಿತೀರಾ ಅಂತ. ಆ ಥರ ಮಜ್ಜಿಗೆ ಮಾತ್ರ ರೆಗ್ಯುಲರ್ ಕುಡಿತಾ ಇರಿ, ಯಾವುದೇ ರೀತಿ ಪ್ರಾಬ್ಲಮ್ ಆಗೋಲ್ಲ. ನೀವೆಷ್ಟು ನೀರು ಕುಡಿತೀರೋ ಅಷ್ಟು ನಿಮಗೆ ನೀರಿನಂಶ ಜಾಸ್ತಿ ಆಗುತ್ತೆ, ಅದರಿಂದ ಸುಸ್ತಂತೂ ಯಾವುದೇ ಕಾರಣಕ್ಕೂ ಆಗೋಲ್ಲ. ಈ ಥರ ಕೆಲವು ಟ್ರಿಕ್ಸ್ಗಳು. ಮತ್ತು ಹಣ್ಣುಗಳು ತಿಂತಾಯಿರಿ. ಹಣ್ಣುಗಳು ತಿನ್ನೋರು ತಿಂತಾರೆ, ತಿನ್ನೋರು ಏನಿಲ್ಲ, ತಿನ್ನೋರು ತಿನ್ನದೇ ಇರೋರು ಕೂಡ ಇರ್ತಾರೆ. ಅದಕ್ಕೋಸ್ಕರ ನೀವು ಮಜ್ಜಿಗೆ ಮಾತ್ರ ಬಿಡಬೇಡಿ. ಮಜ್ಜಿಗೆ, ನೀರು ಇವೆರಡೇ ನಿಮ್ಮ ಸುಸ್ತು ಕಂಟ್ರೋಲ್ ಮಾಡುತ್ತೆ. ಯಾವುದೇ ರೀತಿ ನಿಮಗೆ ಮಿಷಿನ್ ಮೇಲೆ ಕೂತ್ಕೊಂಡ್ರೆ ಯಾವುದೇ ರೀತಿ ಸುಸ್ತು ಅನ್ನೋದಾಗಲ್ಲ. ನೀವು ಆ್ಯಕ್ಟಿವ್ ಆಗಿ ನೀವೇ ಬ್ಲೌಸ್ ಕೂಡ ಹೊಲಿತೀರ. ನಾನು ಕೂಡ ಬ್ಲೌಸ್ ಹೊಲಿತಾ ಇರ್ತೀನಿ, ನೀರು ಕುಡಿದ್ಬಿಟ್ಟು ಕುತ್ಕೊತೀನಿ, ಬ್ಲೌಸ್ ಸ್ಟಿಚ್ ಮಾಡ್ತಾ ಇರ್ತೀನಿ, ಮತ್ತೆ ಸುಸ್ತಾಯ್ತಾ ಮತ್ತೆ ನೀರು ಕುಡಿತೀನಿ. ಈ ಥರ ಟ್ರಿಕ್ಸ್ ಫಾಲೋ ಮಾಡೋದ್ರಿಂದ ನಾನು ದಿನಕ್ಕೆ 10 ಬ್ಲೌಸು ಕೂಡ ಹೊಲಿತೀನಿ. ನೀವು ಈ ಥರ ಟ್ರಿಕ್ಸ್ನ ಫಾಲೋ ಮಾಡಿ, ನಿಮಗೂ ಇಷ್ಟ ಆಗುತ್ತೆ ಅಂತ ಹೇಳ್ತಾ ಇದ್ದೀನಿ.